ಸಂತಕವಿ ಕನಕದಾಸ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರ. ಸಂತಕವಿ ಕನಕದಾಸ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರವು ಕನಕ ಸಾಹಿತ್ಯ, ತತ್ವಪದ ಸಾಹಿತ್ಯ, ಕೀರ್ತನಾ ಸಾಹಿತ್ಯ, ಭಕ್ತಿ ಅನುಭವ ಸಾಹಿತ್ಯ ಕುರಿತು ಅಧ್ಯಯನ, ಪ್ರಕಟಣೆ, ಪ್ರಸಾರ, ಪ್ರೋತ್ಸಾಹದಾಯಕ ಯೋಜನೆಗಳನ್ನು ರೂಪಿಸಿ ಅನುಷ್ಠಾನಗೊಳಿಸುತ್ತಿದೆ. ಈ ಯೋಜನೆಗಳ ಪ್ರಯೋಜನವು ಆಸಕ್ತ ಓದುಗರಿಗೆ, ಅಧ್ಯಯನಾಕಾಂಕ್ಷಿಗಳಿಗೆ, ಸಂಶೋಧನಾರ್ಥಿಗಳಿಗೆ, ಶಿಕ್ಷಕರಿಗೆ, ಸಂಸ್ಕೃತಿ ಪ್ರಿಯರಿಗೆ ತಲುಪಬೇಕೆಂಬುದು ಕೇಂದ್ರದ ಉದ್ದೇಶ. ಅಧ್ಯಯನ ಕೇಂದ್ರವು ಇದೀಗ ಮಹತ್ವದ ಮತ್ತೊಂದು ಕಾರ್ಯಕ್ರಮವನ್ನು ಅಧ್ಯಯನಾಕಾಂಕ್ಷಿಗಳಿಗೆ ರೂಪಿಸಿದೆ. ಅದೇನೆಂದರೆ, ಪರಾಮರ್ಶನ ಗ್ರಂಥಾಲಯವನ್ನು ತೆರೆದು ಉಚಿತವಾಗಿ ಆಸಕ್ತರಿಗೆ ಓದಲು, ಅಧ್ಯಯನ ಮಾಡಲು ಅವಕಾಶ ಕಲ್ಪಿಸಿರುವುದು. ಈ ಗ್ರಂಥಾಲಯದಲ್ಲಿ ಕನಕ ಸಾಹಿತ್ಯ, ಕೀರ್ತನಾ ಸಾಹಿತ್ಯ, ತತ್ವಪದ ಸಾಹಿತ್ಯ, ಭಕ್ತಿ ಅನುಭವ ಸಾಹಿತ್ಯ, ಶರಣ ಸಾಹಿತ್ಯಕ್ಕೆ ಸಂಬಂಧಿಸಿದ ಪುಸ್ತಕಗಳು ಮಾತ್ರ ಲಭ್ಯವಿರುತ್ತವೆ. ಈವರೆಗೆ ಉದ್ದೇಶಿತ ಕ್ಷೇತ್ರಗಳಲ್ಲಿ ಸಂಬಂಧಿಸಿದಂತಹ ಸಾವಿರದ ಐನೂರು ಗ್ರಂಥಗಳ ಸಂಗ್ರಹವಾಗಿದೆ. ಈ ಸಂಗ್ರಹ ಕಾರ್ಯ ನಿರಂತರವಾದಂಥ ಪ್ರಕ್ರಿಯೆ. ಆದ್ದರಿಂದ ಸಂಸ್ಥೆಗಳು, ವಿದ್ವಾಂಸರು, ಸಾರ್ವಜನಿಕರು ಯಾವುದೇ ಭಾಷೆಯ ಪುಸ್ತಕಗಳ ಒಂದೊಂದು ಪ್ರತಿಯನ್ನು ಕಳಿಸಿಕೊಟ್ಟರೆ ಗ್ರಂಥಾಲಯವನ್ನು ಮತ್ತಷ್ಟು ವಿಸ್ತರಿಸಲು ಸಾಧ್ಯವಾಗುತ್ತದೆ. ಆದ್ದರಿಂದ ಇಂತಹ ಪುಸ್ತಕಗಳನ್ನು ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಉಚಿತವಾಗಲಿ, ರಿಯಾಯಿತಿ ದರದಲ್ಲಾಗಲಿ ಒದಗಿಸಬೇಕಾಗಿ ಮನವಿ ಮಾಡಿಕೊಳ್ಳುತ್ತೇವೆ. ಆದಾಗ್ಯೂ ಲಭ್ಯವಿರುವ ಪುಸ್ತಕಗಳನ್ನು ಅಣಿಗೊಳಿಸಿ ಗ್ರಂಥಾಲಯವನ್ನು ತೆರೆಯಲಾಗಿದೆ. ಕಚೇರಿ ದಿನಗಳಲ್ಲಿ ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಐದು ಗಂಟೆಯವರೆಗೆ ವಿಷಯಾಧಾರಿತ ಆಸಕ್ತರು ಗ್ರಂಥಾಲಯದಲ್ಲಿ ಕುಳಿತು ಅಧ್ಯಯನ ಮಾಡಬಹುದು. ಈ ಸೇವೆ ಉಚಿತ, ಆದರೆ ಪುಸ್ತಕಗಳನ್ನು ಎರವಲು ನೀಡಲಾಗುವುದಿಲ್ಲ. ಅಧ್ಯಯನಕಾರರ ಸಹಾಯಕ್ಕಾಗಿ ತಮಗೆ ಅಗತ್ಯವಾದಂಥ ವಿಷಯಗಳನ್ನು ಜೆರಾಕ್ಸ್ ಮಾಡಿಸಿಕೊಳ್ಳಲು ಅವಕಾಶ ಮಾಡಿಕೊಡಲಾಗುತ್ತದೆ. ಅಧ್ಯಕ್ಷರು ಚಿಕ್ಕಣ್ಣನವರು, ಸಂತಕವಿ ಕನಕದಾಸ ಮತ್ತು ತತ್ವಪದ ಅಧ್ಯಯನ ಕೇಂದ್ರ, ಬೆಂಗಳೂರು.
ಸಂತಕವಿ ಕನಕದಾಸ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರ ಇದು ಸ್ಥಾಪನೆಯಾಗಿ ಈಗಾಗಲೇ ಹನ್ನೆರಡು ವರ್ಷ ಆಗಿ ಈಗ ಹದಿಮೂರನೇ ವರ್ಷದಲ್ಲಿ ನಡೀತಾ ಇದೆ. ಇದ್ರ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಕೀರ್ತನ ಸಾಹಿತ್ಯ, ಭಕ್ತಿ ಸಾಹಿತ್ಯ, ತತ್ವಪದ ಸಾಹಿತ್ಯ, ಅನುಭವ ಸಾಹಿತ್ಯ, ಈ ಸಾಹಿತ್ಯಗಳ ಬಗೆಗೆ ಅಧ್ಯಯನ ಮಾಡೋದು, ಅಧ್ಯಯನ ಮಾಡಿದ ಪ್ರಕಟಿಸೋದು, ಪ್ರಸಾರ ಮಾಡೋದು, ಮತ್ತೆ ಈ ಎಲ್ಲ ಕಾರ್ಯಕ್ರಮಗಳು ಕೂಡ ವಿದ್ವಾಂಸರಿಗೆ, ಯುವ ಸಮುದಾಯಕ್ಕೆ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮತ್ತೆ ಮಕ್ಕಳಿಗೆ, ಇವ್ರಿಗೆ ಹೇಗೆ ಯಾವ ಮಾಧ್ಯಮದಲ್ಲಿ ಮುಟ್ಟಿಸ್ಬೇಕು ಅನ್ನುವಂಥ ರೀತಿಯಲ್ಲಿ ನಾವು ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು ಈ ಅಧ್ಯಯನ ಕೇಂದ್ರದ ಮೂಲಕ ಒಂದು ರೆಫರೆನ್ಸ್ ಲೈಬ್ರರಿ, ಪರಾಮರ್ಶನ ಗ್ರಂಥಾಲಯ ಅಂತ ಹೇಳಿ ಒಂದು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಉದ್ದೇಶ ಏನಪ್ಪಾ ಅಂದ್ರೆ, ಈಗಾಗಲೇ ನಾನು ಹೇಳಿದಾಗೆ ಈ ನಾಲ್ಕು ಕ್ಷೇತ್ರದಲ್ಲಿಯ ಗ್ರಂಥಗಳನ್ನ ಇಟ್ಟು ಅಲ್ಲಿ ಈ ಕ್ಷೇತ್ರದಲ್ಲಿ ಅಧ್ಯಯನ ಮಾಡುವಂತ ಆಸಕ್ತರು ಯಾರೇ ಆಗಿರ್ಬಹುದು, ಪಬ್ಲಿಕ್ ಆಗಿದ್ದಿರ್ಬೋದು, ಸಂಶೋಧನಾರ್ಥಿಗಳಾಗಿದ್ದಿರ್ಬೋದು, ಯಾರಾದ್ರೂ ಕೂಡ ಬಂದು ಇಲ್ಲೇ ಕೂತು ವರ್ಕಿಂಗ್ ಅವರ್ಸ್ನಲ್ಲಿ ten to five free of cost ಉಚಿತವಾಗಿ ಇಲ್ಲಿ ಅಧ್ಯಯನ ಮಾಡಬಹುದು. ಸೊ ಅಂದ್ರೆ ಈ ಕ್ಷೇತ್ರ ಏನಿದೆಯಲ್ಲ ನಮ್ದು, ಈ ಕ್ಷೇತ್ರಗಳಲ್ಲಿ ಅಧ್ಯಯನ ಮಾಡುವ ಮನಸ್ಸುಗಳು ಇತ್ತೀಚೆಗೆ ಬೆಳೀತಾ ಇದೆ. ಮುಂಚೆ ಇರ್ಲಿಲ್ಲ, ಈ ಇರ್ಲಿಲ್ಲ ಅಂತ ಹೇಳಕ್ಕಾಗಲ್ಲ, ಇತ್ತು, ಆದ್ರೆ ಅಷ್ಟು ವ್ಯಾಪಕವಾಗಿರ್ಲಿಲ್ಲ. ಈ ಅಭಿರುಚಿ ಮೂಡಿಸುವ ಕೆಲಸವಾಗಿ ವಿಶೇಷವಾಗಿ ಯುವ ಸಮುದಾಯವನ್ನ ಇಲ್ಲಿ ತೊಡಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ರೆಫರೆನ್ಸ್ ಲೈಬ್ರರಿಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಹಾಗಾಗಿ ಈಗಾಗಲೇ ಹದಿನೈದು ದಿನದಿಂದ ನಾವು ಸ್ಟಾರ್ಟ್ ಮಾಡಿದ ಮೇಲೆ ಸುಮಾರು ಒಂದು ಸಾವಿರದ ಐನೂರು ಗ್ರಂಥಗಳು ಈಗ ಸಂಗ್ರಹ ಆಗಿದೆ. ಆದ್ರೆ ಒಂದು ಈ ಗ್ರಂಥಗಳ ಸಂಗ್ರಹ ಕಾರ್ಯ ಅದೊಂದು ರೀತಿ ನಿರಂತರ ಪ್ರಕ್ರಿಯೆ. ಹಾಗಾಗಿ ನಾವು ಎಲ್ರಿಗೂ, ಸಾರ್ವಜನಿಕರಿಗೆ, ವಿದ್ವಾಂಸರಿಗೆ ಮತ್ತು ಆಸಕ್ತ ಸಂಘ ಸಂಸ್ಥೆಗಳಿಗೆ ರಿಕ್ವೆಸ್ಟ್ ಮಾಡೋದೇನಪ್ಪಾ ಅಂದ್ರೆ, ನಿಮ್ಮಲ್ಲಿ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಪುಸ್ತಕಗಳಿದ್ರೆ ದಯಮಾಡಿ ನಮಗೆ ಕೊಡಿ. ಅದು ಉಚಿತವಾಗಿ ಆದ್ರೂ ಆಗಿರ್ಬೋದು ಅಥವಾ ದರ ಬೆಲೆ ನಿಗದಿ ಮಾಡಿ ಆದ್ರೂ ರಿಬೇಟ್ ನಲ್ಲಿ ನಮಗೆ ಕೊಡ್ಲಿಕ್ಕೆ ಆದ್ರೆ ನಾವು ಇನ್ನೂ ಇದನ್ನ ಬೆಳೆಸ್ತಾ ಹೋಗ್ತೀವಿ ಅನ್ನುವಂಥ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಖಾತಾ ಚಿಕ್ಕಣ್ಣ, ಸಂತ ಕವಿ ಕನಕದಾಸ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರದ ಅಧ್ಯಕ್ಷ ನಾನು. ಇಲ್ಲಿ ಈ ಕೆಲಸವನ್ನ ನಾನು ಮಾಡ್ತಾ ಇದ್ದೇನೆ.
Audio Jungle.